ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ನಾನಿವತ್ತು ಬೇಗ ರೆಡಿಯಾಗೋಂಥ ಒಂದು ರಸಂ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಲ್ಲ ಹುಣಸೆಹಣ್ಣೆಲ್ಲ ಏನು ಬೇಡ, ಟೊಮೊಟೊ ಇದ್ದರೆ ಸಾಕು. ಯಾವಾಗಲೂ ಸಾಂಬಾರು ತಿಂದು ಬೇಜಾರಾಗಿರುತ್ತಲ್ವ, ತರಕಾರಿ ಅದೇ ಕಾಳು ಅಂತ. ಆವಾಗ ಏನಾದರೂ ವೆರೈಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಬಿಸಿ ಬಿಸಿ ರಸಮ್ಮು ರೈಸು ಬರೀ 10 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಇದಕ್ಕೇನು ಜಾಸ್ತಿ ಏನು ಬೇಕಿಲ್ಲ. ಟೊಮೊಟೊ ಒಂದು 4 ಪೂರ್ತಿ ಹಣ್ಣಾಗಿರೋದು ನಾಟಿ ಟೊಮೊಟೊ ತಗೊಂಡಿದ್ದೀನಿ. ನಾಟಿ ಟೊಮೊಟೊನೇ ತಗೊಬೇಕು ನೀವು. ಸೀಡ್ಸಲ್ಲೆಲ್ಲ ಮಾಡಿದ್ರೆ ಸ್ವೀಟ್ ಬರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಇದಕ್ಕೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಎಸಳು ಬೆಳ್ಳುಳ್ಳಿ ಜಜ್ಜಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಮತ್ತು ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಅರ್ಧ ಅರ್ಧ ಸ್ಪೂನ್ ತಗೊಂಡಿದ್ದೀನಿ. ಮತ್ತು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಬೋದು, ನಾನು 1 ಸ್ಪೂನ್ ಮಾತ್ರ ತಗೊಂಡಿದ್ದೀನಿ. ಇದು ಜೀರಿಗೆ ಪೌಡ್ರು ಅರ್ಧ ಟೀ ಸ್ಪೂನು ಮತ್ತು ಕಾಳು ಮೆಣಸು ಪೌಡ್ರು ಅರ್ಧ ಟೀ ಸ್ಪೂನು, ಇದೆರಡು ಮನೆಯಲ್ಲೇ ಮಾಡಿರೋದು. ಮತ್ತು ಸ್ವಲ್ಪ ಇಂಗು ಇದ್ದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಬೋದು. ಹಿಂಗೆ ಹಾಕ್ಲೇಬೇಕು ಅಂತ ಏನಿಲ್ಲ. ಹಿಂಗೆ ಹಾಕಿದ್ರೆ ಸ್ವಲ್ಪ ಟೇಸ್ಟೂ ಇರುತ್ತೆ ಮತ್ತು ಜೀರ್ಣ ಚೆನ್ನಾಗಾಗುತ್ತೆ ಅಂತ ಅಷ್ಟೇ. ಮತ್ತು ಇವಾಗ 4 ಟೊಮೊಟೊ ತಗೊಂಡಿದ್ನಲ್ವ, ಅದನ್ನು ಮಾತ್ರ ರುಬ್ಕೊತಾ ಇದ್ದೀನಿ. ಇದಕ್ಕೆ ಹುಣಸೆಹಣ್ಣು ಎಲ್ಲ ಏನೂ ಹಾಕಲ್ಲ, ಬರೀ ಟೊಮೊಟೊ ಮಾತ್ರ ರುಬ್ಕೊಬೇಕು. ನೀರೇನು ಹಾಕೋಂಗಿಲ್ಲ, ಹಂಗೆ ರುಬ್ಕೊಳ್ಳಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಬೇಕು, ನುಣ್ಣಗೆ ರುಬ್ಕೊಬೇಕು. ಟೊಮೊಟೊ ಹಂಗೆ ದಪ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ನಾನು ಒಂದು ಪಾತ್ರೆಗೆ ಒಂದು 4 ಸ್ಪೂನ್ ಎಣ್ಣೆ ಮತ್ತು ಜೀರಿಗೆ ಸಾಸಿವೆ ತಗೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಜಜ್ಜಿರೋಂಥ ಬೆಳ್ಳುಳ್ಳಿ, ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇದಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಬೇಕು ಒಂದು ನಿಮಿಷ. ಜಾಸ್ತಿ ಬೇಯಿಸಬಾರ್ದು, ಸೀಸಲೂಬಾರ್ದು, ಉರಿ ಕಡಿಮೆ ಇಟ್ಕೊಂಡು ಫ್ರೈ ಮಾಡ್ಕೊಂಡು ಇದಕ್ಕೆ ರುಬ್ಬಿರೋ ಅಂಥದ್ದು ಟೊಮೊಟೊ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ 4 ಮಾತ್ರ ಹಾಕಿದ್ದೀನಿ, ನಿಮಗೆ ಜಾಸ್ತಿ ಬೇಕು ಅಂದರೆ ಒಂದು 5-6 ಹಾಕೊಬೋದು. ನಾನಿಲ್ಲಿ 4 ಜನಕ್ಕೆ ಆಗೋವಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಹಣ್ಣಾಗಿರೋ ಟೊಮೊಟೊನೇ ತಗೊಬೇಕು, ಕಾಯಲ್ಲಾದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ಇದಕ್ಕೆ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ನೋಡ್ಕೊಂಡು ಅಳತೆಗೆ ಹಾಕ್ಕೊಬೋದು. ನಾನಿಲ್ಲಿ ಒಂದು 2 ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ. ಜಾಸ್ತಿ ನೀರು ಥರ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ, ಏನು ಪರವಾಗಿಲ್ಲ. ನೋಡ್ಕೊಂಡು, ಅಂದರೆ ಟೇಸ್ಟ್ ಇರಲ್ಲ ಅಷ್ಟೇ ಜಾಸ್ತಿ ತುಂಬ ನೀರು ಹಾಕಿದ್ರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಮಸಾಲೆ ಅಂದರೆ ಜೀರಿಗೆ powder, pepper powder, chilli powder. ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿದ್ರೆ ಬೇಗ ಕುದಿ ಬರುತ್ತೆ. ಒಂದು 10 ನಿಮಿಷದಲ್ಲೆಲ್ಲ ಇದು ರೆಡಿ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ಏನು ಬೇಕಾಗಲ್ಲ.
ನೋಡಿ, ಹಣ್ಣಾಗಿರೋ ಟೊಮೊಟೊ ತಗೊಂಡಿರೋದ್ರಿಂದ ಕಲರ್ ಮಾತ್ರ ಸೂಪರಾಗಿ ಬಂದೈತೆ, ಟೇಸ್ಟು ಕೂಡ ಹಂಗೆ ಇರುತ್ತೆ. ನಾನಿಲ್ಲಿ ಹುಳಿ ಟೊಮೊಟೊ ತಗೊಂಡಿರೋದ್ರಿಂದ ಹುಣಸೆಹಣ್ಣು ಏನೂ ಹಾಕ್ತಾಯಿಲ್ಲ, ಬೆಲ್ಲನೂ ಹಾಕಲ್ಲ. ಹುಣಸೆಹಣ್ಣಿಂದ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಲೇಬೇಕು. ನಾನು ತಗೊಂಡಿರೋದೇ ಹುಳಿ ಟೊಮೊಟೊ ಅಲ್ವಾ, ಹಂಗಾಗಿ ಏನೂ ಹಾಕ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸಿದ್ರೆ ರಸಂ ರೆಡಿ ಆಯಿತು. ಬರೀ 10 ನಿಮಿಷ ಸಾಕು, ಜಾಸ್ತಿ ಟೈಮ್ ಏನು ಬೇಕಾಗಿಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಹುಣಸೆಹಣ್ಣು ಬೆಲ್ಲ ಏನೂ ಇಲ್ಲದೇನೂ ಟೊಮೊಟೊ ರಸ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಮನೆಯಲ್ಲಿ ಗೆಸ್ಟ್ ಬಂದಾಗ ಬೇಗ ಕ್ವಿಕ್ಕಾಗಿ ಆಗುತ್ತೆ ಇದು. ಒಂದು ಕಡೆ ಸಾಂಬಾರು ಮಾಡ್ಕೊಂಡು ಒಂದು ಕಡೆ ರೈಸ್ಗಿಟ್ಟರೆ ಬೇಗ ಆಗಿಬಿಡುತ್ತೆ, 10 ನಿಮಿಷದಲ್ಲೆಲ್ಲ ರೆಡಿ ಆಗುತ್ತೆ ಊಟ. ಅದ್ರ ಜೊತೆಗೆ ಏನಾದರೂ ಸ್ವಲ್ಪ ಹಪ್ಳನೋ ಏನಾದರೂ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ರಸಂ ಮಾಡಿದ ಮೇಲೆ ಕೇಳಬೇಕಾ, ಅದ್ರ ಜೊತೆ ಹಪ್ಳ ಇದ್ರೇ ಚೆಂದ ಅಲ್ವಾ? ಹಾಗಾಗಿ ನಾನು ಕೂಡ ಹಪ್ಳ ಕರ್ದಿಟ್ಕೊತಾ ಇದ್ದೀನಿ ಇಲ್ಲಿ. ಇವಾಗ ಮೊದಲೇ ಮಳೆ ಟೈಮು, ಹಾಗಾಗಿ ಶೀತ, ನೆಗಡಿ, ಕೆಮ್ಮು ದೊಡ್ಡವ್ರಿಗೆ ಮಕ್ಕಳಿಗೆ ಎಲ್ರಿಗೂ ಬರುತ್ತಲ್ವ. ಈ ವೆದರ್ಗೆ ಈ ರಸಂ ಮಾಡಿದ್ರೆ ಚೆನ್ನಾಗಿರುತ್ತೆ. ಕಾಳುಮೆಣಸು ಜೀರಿಗೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಈ ಥರ ರಸಂ ಮಾಡ್ಕೊಂಡು ತಿಂದರೆ ಆರಾಮಾಗಿ ಶೀತ, ಕೆಮ್ಮು, ನೆಗಡಿ ಎಲ್ಲ ಕಡಿಮೆ ಆಗಿಬಿಡುತ್ತೆ. ತುಂಬ ತೆಳ್ಳಗಿರುತ್ತಲ್ವ, ನೀರು ಹಾಕಿರ್ತೀವಲ್ವ, ಹಂಗಾಗಿ ಸ್ವಲ್ಪ ಒಂದು ಗ್ಲಾಸ್ಗೆ ಹಾಕೊಂಡು ಕುಡಿದ್ರೂ ಏನು ತಪ್ಪಿಲ್ಲ, ಚೆನ್ನಾಗಿರುತ್ತೆ. ಮತ್ತು ಗಂಟ್ಲಿಗೆ ಏನಾದರೂ ಪ್ರಾಬ್ಲಮ್ ಇರ್ತದಲ್ವ, ಇಚ್ಚಿಂಗು, ಕೆರೆತ ಅಥವಾ ಏನಾದರೂ ಕೆಮ್ಮು ಆ ಥರ ಇದ್ದರೆ ಇದನ್ನು ಸ್ವಲ್ಪ ಕುಡಿದ್ರೆ ಕಡಿಮೆ ಆಗುತ್ತೆ. ಓಕೆ, ಇವಾಗ ಅನ್ನನೂ ರೆಡಿ ಆಯಿತು, ಹಪ್ಳನೂ ಕರ್ದಿಟ್ಕೊಂಡೆ, ರಸಮ್ ರೆಡಿ. ಇವಾಗ ಊಟಕ್ಕೆ ನನ್ನ ಮಗಳು, ದೊಡ್ಡ ಮಗಳು ಕಾಯ್ಕೊಂಡು ನಿಂತ್ಕೊಂಬಿಟ್ಟವಳೆ. ರಸಮ್ ಅಂದರೆ ಅವಳಿಗೆ ಇಷ್ಟ, ಹಂಗಾಗಿ ಅವಳಿಗೆ ಊಟಕ್ಕೆ ಕೊಡ್ತಾಯಿದ್ದೀನಿ. ಓಕೆ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye friends, thank you.